ಈಗಿರೋದು Siddaramaiah ಸರ್ಕಾರ, ನಿಮ್ಮಪ್ಪಂದಲ್ಲ.
Siddaramaiah ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮಪ್ಪನ ಸರ್ಕಾರ ಅಲ್ಲ.
ವೇದಿಕೆ ಮೇಲೆ MP PC ಮೋಹನ್ಗೆ ಪ್ರದೀಪ್ ಪಂಚ್.
ಇದು Siddaramaiah ಪ್ರೋಗ್ರಾಮು, ನಿಮ್ಮಪ್ಪನ ಪ್ರೋಗ್ರಾಮ್ ಅಲ್ಲ. ಕುತ್ಕೋಬೇಕು ಸುಮ್ನೆ.
ಇಬ್ಬರ ನಡುವೆ ಬಹಿರಂಗ ಮಾತಿನ ಮಲ್ಲಯುದ್ಧ.
ಬಟ್ ನೀವು ಕೂತ್ಕೊಂಡು ಇಲ್ಲಿ Siddaramaiah ಪ್ರೋಗ್ರಾಮ್ ಇದು ಅಂದ್ರೆ ನಾನ್ BJP ಸಂಸದ ಇಲ್ಲಿ ಇರ್ಬೇಕಾ ಬೇಡವಾ? ಸರ್, ಅದು ಹಂಗಲ್ಲ. ಇರ್ಬೇಕಾ ಬೇಡ?
ಈಗ ರಾಜ್ಯದಲ್ಲಿರೋದು Siddaramaiah ನವರ ಸರ್ಕಾರ, ನಿಮ್ಮಪ್ಪಂದಲ್ಲ. ಹೀಗಂತ congress ಶಾಸಕ Pradeep Eshwar ಅವರು ಆಡಿರೋ ಈ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. BJP ಪ್ರೇರಿತ ಕೆಲ ಮಾಧ್ಯಮಗಳು ಅಸಲಿಗೆ ಅಲ್ಲಿ ಆಗಿದ್ದೇನು ಅನ್ನೋದನ್ನ ನಿಷ್ಪಕ್ಷಪಾತವಾಗಿ ತೋರಿಸುವುದನ್ನ ಬಿಟ್ಟು ಕೇವಲ Pradeep Eshwar ಅವರನ್ನ ದೂಷಿಸುವ ರೀತಿಯಲ್ಲಿ, ಅಂದ್ರೆ ವಿಲನ್ ರೀತಿಯಲ್ಲಿ ತೋರಿಸಲಾಗ್ತಿದೆ. ಹಾಗಾದ್ರೆ ನಿನ್ನೆ ಸಂಜೆ ನಡೆದ ಕಾರ್ಯಕ್ರಮದಲ್ಲಿ ಆಗಿದ್ದೇನು? ಶಾಸಕ Pradeep Eshwar ಟೆಂಪರ್ ಕಳ್ಕೊಂಡು ಈಗ ಇರೋದು Siddaramaiah ಸರ್ಕಾರ, ನಿಮ್ಮಪ್ಪಂದಲ್ಲ ಅಂತ ಹೇಳಿದ್ದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
Siddaramaiah ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮಪ್ಪನ ಸರ್ಕಾರ ಅಲ್ಲ.
ನಿನ್ನೆ ಸಂಜೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಅಂದ್ರೆ ಕೈವಾರ ತಾತಯ್ಯರ ಜಯಂತಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕ Pradeep Eshwar ಮತ್ತು ಸಂಸದ PC Mohan ನಡುವೆ ಕೆಲ ಕಾಲ ಮಾತಿನ ಸಮರವೇ ನಡೆದು ಹೋಗಿದೆ. ವೇದಿಕೆಯಲ್ಲಿ ಮಾತು ಆರಂಭಿಸಿದ Pradeep Eshwar, ನನ್ನ ಎದೆಯಲ್ಲಿ ಶ್ರೀರಾಮನು ಸಿದ್ದರಾಮನು ಇದ್ದಾನೆ ಎಂದಿದ್ರು. ಆಗ ವೇದಿಕೆ ಮುಂಭಾಗದ ಆಸನದಲ್ಲಿದ್ದ ಬಲಿಜ ಸಮುದಾಯದ PK Suresh ಎದ್ದು ನಿಂತು, the grain merchants cooperative bank ಚುನಾವಣೆಗೆ ಪ್ರವರ್ಗ ಬಿಯಲ್ಲಿ ನಾನು ಸ್ಪರ್ಧೆ ಮಾಡಿದ್ದೆ, ಅಲ್ಲಿ ನನಗೆ ಬೆಂಬಲ ನೀಡಿಲ್ಲ, ಬಲಿಜ ಸಮುದಾಯದ ಬೇರೆ ವ್ಯಕ್ತಿಯನ್ನು ನಿಲ್ಲಿಸುತ್ತಿದ್ದೀರಾ ಅಂತೇಳಿ ಪ್ರಶ್ನಿಸಿದ್ರು. ಆಗ Pradeep Eshwar, ನೀವು ಸಮುದಾಯವನ್ನ ವಿಭಜಿಸಲು ಬಂದಿದ್ದೀರಾ, ಸುಮ್ಮನೆ ಕುಳಿತುಕೊಳ್ಳಿ, BJP ಜೆಡಿಎಸ್ Congress ಪಕ್ಷದವರು ಒಂದಾಗಿ ವೇದಿಕೆ ಮೇಲೆ ಕುಳಿತುಕೊಂಡಿದ್ದೇವೆ, ನೀವು ಸುಮ್ಮನೆ ಕುಳಿತುಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು.
ನಾನ್ ಮಾತಾಡಕ್ ಬಿಡೋಣ, ಒಂದ್ ನಿಮಿಷ ಕೂರ್ರಿ. ಇದು ಏನ್ರಿ ಇದು ನಿಮ್ದೆಲ್ಲ? ಕುತ್ಕೊಳ್ರಿ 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 ಕುತ್ಕೊಳ್ರಿ. ನೀವು ಸಮುದಾಯ ಡಿವೈಡ್ ಮಾಡಕ್ ಬಂದಿದ್ರ, ಕುತ್ಕೊಳ್ರಿ ಅಲ್ಲಿ, ಕುತ್ಕೊಳ್ರಿ ಅಲ್ಲಿ. ಸಮುದಾಯ ಡಿವೈಡ್ ಮಾಡಕ್ ಬಂದಿದ್ದೀರಾ, ಕುತ್ಕೊಳ್ರಿ. ಇಲ್ಲಿ BJP JDS Congress ನೋಡದೆ ಒಂದಾಗ್ ಕೂತಿದ್ದೀವಿ, ನೀವು ಕುತ್ಕೊಳ್ರಿ ಅಲ್ಲಿ.
ಹೀಗೆ ಶಾಸಕ Pradeep Eshwar ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಸುರೇಶ್ ಸುಮ್ಮನಾಗ್ಲಿಲ್ಲ. ಪ್ರದೀಪ್ ಈಶ್ವರ್ಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಮಾಡುತ್ತಲೇ ಇದ್ರು. ಆಗ ಫುಲ್ ಗರಂ ಆದ ಶಾಸಕ Pradeep Eshwar, ಇದೇನು BJP ಕಾರ್ಯಕ್ರಮ ಅಂದ್ಕೊಂಡಿದ್ದೀರಾ? ಇದು Congress Siddaramaiah ಸರ್ಕಾರದ ಕಾರ್ಯಕ್ರಮ, ನಿಮ್ಮಪ್ಪನ ಕಾರ್ಯಕ್ರಮವಲ್ಲ, ಸುಮ್ಮನೆ ಕೂತ್ಕೋಬೇಕು. BJP ಗುಣಗಾನ ಮಾಡುವವರು ಇಲ್ಲಿ ಬಾಯಿ ಮುಚ್ಕೊಂಡಿರ್ಬೇಕು. ಇದು BJP ಕಾರ್ಯಕ್ರಮನ? ನೀವು ನಿಮ್ಮ ಪಕ್ಷವನ್ನ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಕ್ಷವನ್ನ ಗುಣಗಾನ ಮಾಡಬೇಕಾಗುತ್ತೆ ಅಂತೇಳಿ ತರಾಟೆ ತಗೊಂಡಿದ್ದಾರೆ.
ಬಾಯಿ ಮುಚ್ಕೊಂಡು ಕುತ್ಕೋಬೇಕು.
Siddaramaiah ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮಪ್ಪನ ಸರ್ಕಾರ ಅಲ್ಲ.
ಸರ್, ಸರ್, ದಯವಿಟ್ಟು ಸರ್, ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ಇದು Siddaramaiah ಪ್ರೋಗ್ರಾಮು, ನಿಮ್ಮಪ್ಪನ ಪ್ರೋಗ್ರಾಮ್ ಅಲ್ಲ.
ಸರ್.
ಕುತ್ಕೋಬೇಕು ಸುಮ್ನೆ.
ನಾನು BJP ಸಂಸದ ಇಲ್ಲಿರ್ಬೇಕಾ ಬೇಡ್ವಾ? ಆಗ ಭಾಷಣ ಪೀಠಕ್ಕೆ ಆಗಮಿಸಿದ್ದ ಸಂಸದ PC Mohan ಅವರು, Pradeep Eshwar ಅವರೇ, ನಿಮ್ಗೆ ಉತ್ಸಾಹವಿದೆ, ಇಲ್ಲಿ ನೀವು ಕಾರ್ಯಕ್ರಮ Siddaramaiah ಅವರದು ಅಂದ್ರೆ ನಾನು BJP ಸಂಸದ ಇಲ್ಲಿರ್ಬೇಕಾ ಬೇಡ್ವಾ ಅಂತ ಪ್ರಶ್ನಿಸಿದ್ದಾರೆ. ಈ ಸಮುದಾಯಕ್ಕೆ 3A ಇಂದ 2A ಗೆ ಮಾಡಿರುವುದು, ಈ ಜಯಂತಿ ಕಾರ್ಯಕ್ರಮ ಪ್ರಾರಂಭ ಮಾಡಿರೋದು ಕೂಡ BJP. ನೀನು ಏನ್ ಮಾತನಾಡಿದ್ರು ಸುಮ್ನೆ ಕುಳಿತುಕೊಂಡಿರಕ್ಕಾಗಲ್ಲ ಅಂತೇಳಿ ವಾಗ್ದಾಳಿ ನಡೆಸಿದ್ರು.
ಬಟ್ ನೀವು ಕೂತ್ಕೊಂಡು ಇಲ್ಲಿ Siddaramaiah ಪ್ರೋಗ್ರಾಮ್ ಇದು ಅಂದ್ರೆ ನಾನ್ BJP ಸಂಸದ ಇಲ್ಲಿ ಇರ್ಬೇಕಾ ಬೇಡವಾ ಸರ್? ಅದು ಹಂಗಲ್ಲ, ಇರ್ಬೇಕಾ ಬೇಡ?
ಬಳಿಕ Pradeep Eshwar, ನೀವು ನಮ್ಮ ಸರ್ಕಾರವನ್ನ ಯಾಕೆ ಬೈತೀರಾ, ನೀವೇ ಕಾರ್ಯಕ್ರಮ ಮಾಡ್ಕೊಳ್ಳಿ ಅಂತೇಳಿ ವೇದಿಕೆಯಿಂದ ಹೊರ ನಡೆದಿದ್ದಾರೆ. ಬೆಂಬಲ ನೀಡಲ್ಲ, ಭಾಷಣ ಬಿಗಿಯುತ್ತಾರೆ. ಚಾಮರಾಜಪೇಟೆಯ the grain merchants cooperative bank ಚುನಾವಣೆಗೆ ಪ್ರವರ್ಗ ಬಿಯಲ್ಲಿ ನಾನು ಸ್ಪರ್ಧೆ ಮಾಡಿದೆ. ಕೆಲವರು ರಾತ್ರೋರಾತ್ರಿ ನಮ್ಮ ಸಮುದಾಯದ ಇನ್ನೊಬ್ಬ ವ್ಯಕ್ತಿಯನ್ನ ನನ್ನ ವಿರುದ್ಧ ಅಭ್ಯರ್ಥಿಯನ್ನಾಗಿ ಇಳಿಸಿದ್ರು. ಚುನಾವಣೆಯಲ್ಲಿ ಬೆಂಬಲ ನೀಡಲ್ಲ, ಆದ್ರೆ ವೇದಿಕೆಯ ಮೇಲೆ ಬಂದು ಚುನಾವಣೆಯಲ್ಲಿ ಸ್ಪರ್ಧಿಸಿ ಅಂತ ಭಾಷಣ ಬಿಗಿಯುತ್ತಾರೆ. ಅಲ್ಲದೆ Pradeep Eshwar ನನ್ನ ಎದೆಯಲ್ಲಿ ಶ್ರೀರಾಮ ಸಿದ್ದರಾಮನು ಇದ್ದಾರೆ ಅಂತ ಹೇಳಿದ್ದಾರೆ. ಶ್ರೀರಾಮ ತಾತಯ್ಯ ಅಂತ ಹೇಳಿದ್ರೆ ನಾನು ಒಪ್ಪಿಕೊಳ್ತಿದ್ದೆ, Siddaramaiah ಎಂದ್ರು ಅದಕ್ಕೆ ನನಗೆ ನೋವಾಗಿದೆ ಎಂದು ಸಮುದಾಯದ PK Suresh ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇತ್ತ BJPಗೆ ಮಾರಿಕೊಂಡ ಕೆಲ ಮಾಧ್ಯಮಗಳು Pradeep Eshwar ರಿಕ್ವೆಸ್ಟ್ ಮಾಡಿಕೊಂಡಿದ್ದನ್ನ ತೋರಿಸುತ್ತಿಲ್ಲ. ಬದಲಿಗೆ ಈಗ ಇರೋದು Siddaramaiah ಸರ್ಕಾರ, ನಿಮ್ಮಪ್ಪಂದಲ್ಲ ಅಂತೇಳಿರೋದನ್ನೇ ಹೈಲೈಟ್ ಮಾಡ್ತಿವೆ. ಆ ಮೂಲಕ congress ಶಾಸಕ Pradeep Eshwar ಅವರನ್ನ ವಿಲನ್ ರೀತಿ ಬಿಂಬಿಸೋ ಕೆಲಸ ಆಗ್ತಿದೆ. ಮೈನ್ ಸ್ಟ್ರೀಮ್ ಮಾಧ್ಯಮಗಳ ಈ ನವರಂಗಿ ನಾಟಕದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.